ಈ ಚಾನಲ್ ತೋರಿಸ್ತಾ ಇದ್ದೀರಾ?
ಹಾಂ.
ನಿಮ್ಮ ಮುಖನ ತೋರಿಸ್ಬೇಕು ಆಮೇಲೆ. ನೀವು ಆಮೇಲೆ ಆಮೇಲೆ ಬರೀ ಬ್ಯಾಕ್ಗ್ರೌಂಡಲ್ಲೇ ಇರ್ತೀರ ನೀವು, ನನಗೆ ಅದೇ ಬೇಜಾರಾಗೋದು.
ಹಾಂ,
ಆಮೇಲೆ ಹೇಳ್ತೀರಾ ನಾನು ಬರೀ ಮುಂದಗಡೆ ನೀವು ಹೋಗ್ತಾ ಇರ್ತೀರ, ಹಿಂದಗಡೆ ನನಗೆ ಲೈಟ್ ಇರಲ್ಲ, ನಿಮ್ಗೆ ಮಾತ್ರ ನಾನು ಲೈಟ್ ತೋರಿಸ್ತಾ ಇರ್ತೀನಿ ಅಂತ ಹೇಳ್ತಾ ಇರ್ತೀರಾ.
ಆಯ್ತಾಯ್ತು.
ಅಲ್ಲ ನಿಜ ಬ್ರೋ, ಇಲ್ಲಿ ಆಗ್ತಿರೋ ಸಿಚುವೇಶನ್ ಹಿಂಗೆ. ಈ ಚಾನಲಲ್ಲಿ ಇವಾಗ ಒಂದು ನಿಮಿಷ ಬನ್ನಿ. ಇಲ್ಲ ಇಲ್ಲಿ ನೀರು ಬಿಟ್ಟಿಲ್ಲ ಬ್ರೋ, ಒಳ್ಳೇದು. ಒಂದು ನಿಮಿಷ, ನೀರಿದೆ ಅನ್ಸುತ್ತೆ,
ಹ್ಞೂ, ಕಮ್ಮಿ ಇದೆ.
ನೀರು ಬಿಟ್ಟಿಲ್ಲ. ಆ್ಯಕ್ಚುಲಿ ಈ ಚಾನಲಲ್ಲಿ ಯಾರೋ ಮುಳುಗಿ ಇದ್ದೋಳೋ ಥರ,
ಹ್ಞೂ
ಏನೋ ವೈಟು ಕಾಣೋ ಥರ ತುಂಬ ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಈ ಜಾಗದಲ್ಲಿ ಬಟ್ಟೆ ಒಗೆಯೋದಕ್ಕೆ ಆ್ಯಕ್ಚುಲಿ ಏನು ಹೇಳ್ತಾ ಇರೋದಂದರೆ, ಇಲ್ಲಿ ತುಂಬ ಜನ ಹೇಳ್ತಾ ಇರೋದು, ಇಲ್ಲಿ ಕೊಳ್ಳದೆ ಓಡ್ತಾ ಇರೋದು, ಅಲ್ಲಿ ಬೆಂಕಿ ಇರುತ್ತೆ ಏನೋ ಅಂತಾರೆ. ನೋಡ್ರಿ, ನಿಮ್ಗೆ ಕಾಣಿಸ್ತಿದ್ಯಾ ಅಲ್ಲಿ
ಹ್ಞೂ ಹ್ಞೂ, ಕಾಣಿಸ್ತಾ ಇದೆ.
ಬ್ರೋ? ಅಲ್ಲಿ ಹೋಗಿ ನೋಡೋಣ. ಅದು ಆ್ಯಕ್ಚುಲಿ ತುಂಬ ಲೇಡೀಸ್ ಎಲ್ಲ ತುಂಬ ಹೆದರ್ಕೊಂಡಿರೋದು ಅದೇ ಬ್ರೋ.
ಹಾಂ.
ನನಗೂ ನಿಮ್ಗೆ ಕಾಣಿಸ್ತಾ ಇದೆಯಾ ಗಾಯ್ಸ್? ನಿಮ್ಗೆ ಕಾಣಿಸ್ತಾ ಇದೆಯಾ? ಕರೆಕ್ಟಾಗಿ ಕೊಳ್ಳಿ ದೆವ್ವ ಇದ್ದಂಗಿದೆ. ಅದೇನೋ ಬೆಂಕಿ ಇದೆ, ಕೊಳ್ಳಿ ದೆವ್ವ ನಾನು ಹೇಳ್ತಾ ಇಲ್ಲ, ಹತ್ರ ಹೋಗಿ ನೋಡೋಣ. ಹಾಯ್ ಗಾಯ್ಸ್, ತುಂಬ ಜನ ಹೇಳಿದ್ದಾರೆ ಇಲ್ಲಿ ತುಂಬ ನೆಗೆಟಿವ್ ಎನರ್ಜಿ ಇದೆ ಅಂತ. ಈ ಜಾಗದಲ್ಲಿ ಯಾರ್ಯಾರು ಏನೇನೋ ನೋಡಿದಾರಂತೆ, ನನಗೆ ಗೊತ್ತಿಲ್ಲ. ನಾನು ತಂದಿರೋ ವಿಷಯ ಏನಂದರೆ ಬೊಂಬೆನ ಇಲ್ಲಿ ತುಂಬ ಜನ ಏನೇನೋ ಇಟ್ಟು ಯಾರ್ಯಾರು ಏನಾಗಿದೆ ಅಂತೆ, ಅದಕ್ಕೋಸ್ಕರ ನಾನು ತಂದಿರೋದು.
ಹ್ಞೂ
ನೋಡ್ರಿ, ಬೊಂಬೆನ ಇಲ್ಲಿ ಇಡ್ತಾ ಇದ್ದೀನಿ. ಒಂದು ನಿಮಿಷ ಬ್ರೋ.
ಹ್ಞೂ, ಹೇಳಿ ಹೇಳಿ.
ನಮ್ಮನ್ನ ಬಿಟ್ಟು ಬೇರೆ ನೆಗೆಟಿವ್ ಎನರ್ಜಿ ಇದ್ದರೆ ದಯವಿಟ್ಟು, ನಾನು ಬಂದಿರೋದು, ನಾನು ಆ್ಯಕ್ಚುಲಿ ನಾನು ಇಬ್ಬರೇ ಬಂದಿರೋದು. ನಿಮ್ಗೇನಾದರೂ ಕರೆಕ್ಟಾಗಿ ತೋರಿಸ್ಲೇಬೇಕು ಅಂದರೆ ಈ ಬೊಂಬೆಲಿ ತೋರಿಸಿ. ಯಾಕಂದರೆ ಇಲ್ಲಿ ತುಂಬ ನೆಗೆಟಿವ್ ಎನರ್ಜಿ ಇದೆ ಅಂತ ತುಂಬ ಊರವರೆಲ್ಲ ಹೇಳಿದ್ದಾರೆ. ನೀವಿರೋದೇ ನಿಜ ಆದರೆ ನಾನು ತಗೋ ಬಂದಿರೋ ಬೊಂಬೆಲಿ ನೀವು ತೋರಿಸ್ಬೇಕಷ್ಟೇ. ನೀವು ಇರೋದು ನಿಜ ಆಗ್ತಾಯಿದೆ. ಬಟ್ ಆದರೆ ನನಗೊಂದು ಕ್ವಶನ್ ಇದೆ. ನಾನು ನಿಮ್ಮನ್ನ ಕೇಳ್ತಿರೋದು, ನೀವು ಹುಡುಗ ಆದರೆ ರೈಟ್ ಕೈ ರೈಟ್ ಹ್ಯಾಂಡ್ ಇರ್ತೀಯ, ಅದೇ ಹುಡುಗಿ ಆದರೆ ಲೆಫ್ಟ್ ಹ್ಯಾಂಡ್ ಇರ್ತೀಯ. ನೀವಿರೋದೇ ನಿಜ ಅಂತ ಕರೆಕ್ಟಾಗಿ ಏನಿದೆ ಕರೆಕ್ಟಾಗಿ ಪ್ರೂವ್ ಮಾಡಿ. ನಿಜನಾ ಬ್ರೋ?
ಹುಡುಗಿ ಅಂತೆ.
ನೀವು ಆ್ಯಕ್ಚುಲಿ ಹುಡುಗಿ ಅಂತ ಕನ್ಫರ್ಮ್ ಆಯಿತು. ನಿಮ್ಗೇನಾದ್ರು ನನ್ನಿಂದ ಸಹಾಯ ಬೇಕಾ? ನಿಮಗೆ ಸಹಾಯ ಬೇಕಾ ಬ್ರೋ?
ನಾನು ನಿಮ್ಮನ್ನ ಕೇಳ್ತಿರೋದು, ನಿಮ್ಗೊಂದು ಏಜ್ ಒಂದು 18ರಿಂದ 25 ಇರ್ಬೋದಾ
ಹಾಂ, ಹ್ಞೂ ಅಂತ ಇದೆ.
ಬ್ರೋ? ನೀವು ಸತ್ತಿರೋ ಕಾರಣ ಯಾರಾದರೂ ನಿಮಗೆ ತೊಂದರೆ ಕೊಟ್ಟು ಏನಾದ್ರು ಸಾಯಿಸಿರ್ಬೋದಾ?
ಹ್ಞೂ, ಬಲಗೈ ಅಲ್ಲಾಡಿಸ್ತಾ ಇದೆ ನೋಡು.
ನೀವು ಇನ್ನೂ ಇಲ್ಲೇನಾದರೂ ಓಡಾಡ್ಕೊಂಡೇ ಇದ್ದೀರಾ? ನಿಮ್ಗೆ ಯಾರಿಂದಾದರೂ ತೊಂದರೆ ಆಗ್ತಾ ಇದೆಯಾ?
ಹ್ಞೂ ಅಂತ ಐತಲ್ಲ,
ಸರಿ, ನಿಮ್ಮ ತೊಂದರೆಯಿಂದ ನಾವೇನಾದರೂ ಬಗೆಹರಿಸ್ಬೇಕು ಅಂದರೆ ನೀವೇನಾದರೂ ಹೆಲ್ಪ್ಗೆ ನೀವು ಸಹಾಯ ಪಡ್ತಾ ಇದ್ದೀರಾ?
ಅಲ್ಲಾಡ್ತಾ ಇದೆಯಾ?
ಹ್ಞೂ ಬ್ರೋ.
ಹಾಂ,
ಬ್ರೋ ಅವ್ರಿಗೆ ಸಹಾಯ ಕೇಳ್ತಿದ್ದಾರೆ ಬ್ರೋ ಅವರು. ನೀವು ಸಹಾಯ ಕೊಟ್ಟರು ನೀವು ನಿಮ್ಗೆ ಆ್ಯಕ್ಚುಲಿ ನಾವು ಸಹಾಯ
ಅಂದರೆ ಅವರು ಏಯ್ ಅವರು ನ್ಯಾಚುರಲ್ಲಾಗಿ ಡೆತ್ ಆಗಿರೋದಾ ಅಥವಾ ಏನು ಅಂತ ಕೇಳು.
ನೀವು ಆ್ಯಕ್ಚುಲಿ ನ್ಯಾಚುರಲ್ ಡೆತ್ ಆಗಿರೋದಾ,
ಇಲ್ಲ.
ಇಲ್ಲಾಂದರೆ ಯಾರಾದ್ರು ಸಾಯಿಸಿರೋದಾ?
ಏಯ್,
ಸಾಯಿಸಿರೋದಂತೆ ಬ್ರೋ, ಇದು
ಹಾಂ,
ಸಾಯಿಸಿರೋದಂತೆ ಬ್ರೋ. ನಿಮ್ಗೇನೋ ತುಂಬ ಏನಾದ್ರು ಆಸೆ,
ಇಲ್ಲಿ ನಾವು ಬಂದಿರೋದು ನಿಮಗೆ ಇಷ್ಟ ಆಗ್ತಿದೆಯಾ ಅಥವಾ ನಾವು ಇಲ್ಲಿಂದ ಹೋಗ್ಬೇಕಂತ ಅನ್ನಿಸ್ತಾ ಇದೆಯಾ?
ನಾವು ಆ್ಯಕ್ಚುಲಿ ಇಲ್ಲಿ ಬಂದಿರೋ ನಿಮ್ಗೆ ಇಷ್ಟ ಆಗ್ತಿಲ್ಲ ಅಂದರೆ ಹೋಗ್ಬೇಕು ಅನ್ಸ್ತಾ ಇದೆಯಾ? ಹೋಗ್ಬೇಕಾ ನಾವು? ಹೋಗ್ಲಿ, ನಾವೇನಾದರೂ ನಾವು ಇಲ್ಲಿರೋದು ನಿಮ್ಗೆ ಇಷ್ಟ ಆಗ್ತಾ ಇಲ್ವಾ?
ಹ್ಞೂ ಅಂತ ಕಣೋ. ಹಾಂ,
ಇಷ್ಟ ಅಲ್ಲ, ಇಷ್ಟ ಆಗ್ತಿಲ್ವಂತೆ ಬ್ರೋ.
ಅಲ್ಲಾಡ್ತಾ ಕೈ?
ಹ್ಞೂ ಬ್ರೋ,
ಹಾಂ,
ಹ್ಞೂ ಬ್ರೋ, ತುಂಬ ಇದಾಯಿತು ಬ್ರೋ. ಆ್ಯಕ್ಚುಲಿ ನಾವು ಇರ್ತಾರೆ, ಅವ್ರಿಗೆ ಇರಿಟೇಟ್ ಆಗ್ತಾಯಿದೆ ಅನಿಸುತ್ತೆ. ಸರಿ ಆಯಿತು, ದಯವಿಟ್ಟು ಕ್ಷಮಿಸಿ, ನಾವಿಲ್ಲಿ ಬರಬಾರ್ದಾಗಿತ್ತು ಆ್ಯಕ್ಚುಲಿ. ನಾವು ಯಾರು ಹೇಳಿದ್ರಂತ ಬಂದ್ರಿ, ನಾವು ಹೋಗ್ತಾ ಇದ್ದೀವಿ. ನಿಮ್ಮ ಇದಕ್ಕೆ ನಾನು ಆ್ಯಕ್ಚುಲಿ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಲ್ಲ, ಹೋಗ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಜಾಗದಲ್ಲಿ ನೀವು ಆರಾಮಾಗಿರಿ, ನಮ್ಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬೇಡಿ. ಹೋಗ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡಿ. ನಾವು ಬಂದಿದ್ದೆ ಬ್ರೋ, ಹೇಳ್ಬಿಡಿ ಬ್ರೋ ನೀವು ಒಂದ್ಸತಿ, ಆಮೇಲೆ ಇದಾಗ್ಬಿಡುತ್ತೆ ಬ್ರೋ ಅವ್ರಿಗೆ.
ಹ್ಞೂ, ಏನಾಗೋದಿಲ್ಲ ಅವ್ರಿಗೆ, ನಾವು ಇಲ್ಲಿರೋದು ಇಷ್ಟ ಆಗ್ತಿಲ್ಲ.
ಅಲ್ಲಿ ನೋಡು ಬ್ರೋ, ಅಲ್ಲಿ
ಸರಿ ಬಾ, ನಾವು ಹೊರಟ್ಬಿಡೋಣ ಬಾ.
ನೋಡಿ ಬ್ರೋ, ಕೈ ಬ್ರೋ ನೀವು ಒಂದ್ಸತಿ ಕೇಳ್ಕೊಂಬಿಡಿ ಬ್ರೋ.
ಏನಂತ?
ಇಲ್ಲ ಬಂದಿರೋದು ಅವ್ರಿಗೆ ಇರಿಟೇಟ್ ಆಗ್ತಾಯಿದೆ ಬ್ರೋ ಅವ್ರಿಗೆ.
ಏನಿಲ್ಲ ಬಾರ.